ಕರಾವಳಿ ಜಿಲ್ಲೆ Udupi ಯಲ್ಲಿ ಮಳೆಯ ಆರ್ಭಟ ಜೋರಾಗಿದೆ ಅಂತಾನೆ ಹೇಳ್ಬೋದು. ನಾವೀಗ Udupi ಜಿಲ್ಲೆಯ ಕುಂದಾಪುರ ತಾಲೂಕಿನ ಅಮಾವಾಸ್ಯೆಬೈಲು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ರಟ್ಟಡಿ ಅನ್ನುವ ಪ್ರದೇಶದಲ್ಲಿದ್ದೇವೆ. ನಾವು ಗಮನಿಸಬಹುದು, ಈ ಒಂದು ಪ್ರದೇಶದಲ್ಲಿ ಸುರಿದಂತಹ ಗಾಳಿ ಮಳೆಗೆ ಸಾಕಷ್ಟು ಮರಗಳು ಧರೆಗುರುಳಿರುವಂತಹ ಚಿತ್ರಣವನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇದು ರಟ್ಟಾಡಿ ಎನ್ನುವ ಪ್ರದೇಶದಲ್ಲಿ ಈ ಒಂದು ಗಾಳಿ ಮಳೆಗೆ ಅವಾಂತರ ಸೃಷ್ಟಿಯಾಗಿದೆ ಅಂತಾನೆ ಹೇಳ್ಬೋದು. ಸುಮಾರು 5,000ಕ್ಕೂ ಅಧಿಕ ಅಡಿಕೆ ಮರಗಳು ಮತ್ತು ರಬ್ಬರ್ ಮರಗಳು ಧರೆಗುರುಳಿರುವಂಥದ್ದು. ಈಗಾಗಲೇ ಸ್ಥಳಕ್ಕೆ ತಹಶೀಲ್ದಾರ್ ಆಗಿರ್ಬೋದು, ಗ್ರಾಮ ಪಂಚಾಯತಿಯ PDO ಆಗಿರ್ಬೋದು ಮತ್ತು ಗ್ರಾಮ ಪಂಚಾಯತ್ನ ಸದಸ್ಯರು ಈ ಒಂದು ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆಯನ್ನ ಮಾಡಿದ್ದಾರೆ. ರಟ್ಟಡಿಯ ಈ ಒಂದು ಪ್ರದೇಶ ಮಾತ್ರವಲ್ಲ, ಎಲ್ಲ ಪ್ರದೇಶಗಳಲ್ಲಿ ಇದೇ ರೀತಿಯ ಸಮಸ್ಯೆ ಉಂಟಾಗಿರುವಂಥದ್ದು. ಇದಕ್ಕೆ ಪ್ರಮುಖ ಕಾರಣ ಅಂದ್ರೆ ಗಾಳಿ ಸಹಿತ ಧಾರಾಕಾರವಾಗಿ ಸುರಿದಂತ ಮಳೆಯಿಂದಾಗಿ ಈ ರೀತಿಯ ಸಮಸ್ಯೆ ಉಂಟಾಗಿರುವಂಥದ್ದು. ನಾವು ಗಮನಿಸಬಹುದು, ಚಿತ್ರಣದಲ್ಲಿ ಸಾಕಷ್ಟು ಅಡಿಕೆ ಮರಗಳು ಧರೆಗೆ ಉರುಳಿರುವಂತಹ ಚಿತ್ರಣವನ್ನು ಕೂಡ ಗಮನಿಸಬಹುದು. ಇದು ಒಂದು ಭಾಗದಲ್ಲಿ ಆದ್ರೆ ಮತ್ತೊಂದು ಭಾಗದಲ್ಲಿ ಕೂಡ ಇಷ್ಟೇ ಪ್ರಮಾಣದಲ್ಲಿ ಅಡಿಕೆ ಮರಗಳು ಧರೆಗೆ ಉರುಳಿರುವಂತಹ ಚಿತ್ರಣವನ್ನು ಕೂಡ ನಾವು ಗಮನಿಸಬಹುದು. ಇದರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ ಇಲ್ಲಿಯ ಸ್ಥಳೀಯರಿದ್ದಾರೆ, ಅವರನ್ನ ಮಾತನಾಡಿಸ್ತಾ ಹೋಗುವ. ಮತ್ತು ನಮ್ಮ ಜೊತೆ ಇಲ್ಲಿಗೆ ಅಮಾವಾಸ್ಯೆಬೈಲು
ಮೊಹಮ್ಮದ್ ಯಾಹಿಯಾ ಕುರಿ ಸಾಕಿ ವರ್ಷಕ್ಕೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಗ್ರಾಮ ಪಂಚಾಯತಿ ಸದಸ್ಯರಿದ್ದಾರೆ, ಅದೇ ರೀತಿ PDO ಕೂಡ ಸ್ಥಳದಲ್ಲಿದ್ದಾರೆ, ಅವರನ್ನು ಕೂಡ ಮಾತನಾಡಿಸ್ತಾ ಹೋಗುವ. ಸರ್, ಈ ಒಂದು ಸಮಸ್ಯೆ ಏನಾಯ್ತು, ಏನು ಸಮಸ್ಯೆ
ಹೊಂಡ ಅಂತ ಹೇಳಿದೆ ಮಾರ್ರೆ.
ಏನಾಯ್ತು ಸಮಸ್ಯೆ ಸರ್? ಏನಾಯ್ತು ಸಮಸ್ಯೆ?
ಬೆಳಿಗ್ಗೆ ಭಯಂಕರವಾದಂಥ ಸುಂಟರ ಗಾಳಿ ಬೀಸಿ ನಮ್ಮ ಮನೆಯ ಹಿಂದೆ ಮುಂದೆ ಸುತ್ತಲೂ ಮುತ್ತ ಇರುವಂತಹ ಗೇರು ಮರ, ಅಡಿಕೆ ಮರ, ತೆಂಗಿನ ಮರ, ಹಲಸಿನ ಮರ, ಹೆಬ್ಬೆಲ್ಸಿನ ಮರ, ಭಾರಿ ಸಾವಿರಾರು ಮರಗಳು. ಸುಮಾರು ಅಡಿಕೆ ಮರ ಸುಮಾರು 1,500ರಿಂದ 7,000, ಸುಮಾರು ಕೆಲವೊಂದು ಇದು ತೆಂಗಿನ ಮರಗಳು ಸುಮಾರು 50, ಸುಮಾರು ಗೇರು ಮರಗಳು ಸುಮಾರು 100, ಸುಮಾರು ಬೇರೆ ಇನ್ನಿತರ ಹಲವಾರು ಮರಗಳು ಧರೆಗೆ ಉರುಳಿ ಇಡೀ ನಮ್ಮ ಪ್ಲಾಟವೇ ನಾಶವಾಗಿ ಸಂಪೂರ್ಣ ನಾಶವಾಗಿದೆ.
ಓಕೆ ಸರ್, ಅದೇ ರೀತಿಯಾಗಿ ನಮ್ಮ ಜೊತೆ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಇದ್ದಾರೆ, ಅವರನ್ನ ಮಾತನಾಡಿಸುವ. ಸರ್, ಏನ್ ಸಮಸ್ಯೆ, ಏನಾಯ್ತು, ಎಷ್ಟು ನಷ್ಟ ಆಗಿದೆ ಅಂತ ನಾವು?
ಸರ್, ನಮಗೆ ಇವತ್ತು ಬೆಳಗಿನ ಜಾವ 7:30ಗೆ ಬಂದಂಥ ಈ ಸುಂಟರ ಗಾಳಿಯಿಂದ ನಮ್ಮ ಪಂಚಾಯತ್ ವ್ಯಾಪ್ತಿಯ ತುಂಬ ಹಾನಿಯಾಗಿದೆ. ಏಕಂತ ಹೇಳಿದರೆ ನಮ್ಮ ಹಿರಿಯರಿಗೂ ಸಹ ತಿಳಿದ ಪ್ರಕಾರ ಈ ಥರ ಗಾಳಿ ಬಂದು ನಮಗೆ ಗೊತ್ತಿಲ್ಲ. ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ನನ್ನ ವಾರ್ಡಿನಲ್ಲಿಯೂ ಸುಮಾರು ಒಂದು 25ರಿಂದ 30 ಮನೆಗಳಿಗೆ ತುಂಬ ಹಾನಿಯಾಗಿದೆ. ಅದರಲ್ಲಿ 1-2 ಮನೆಗಳು ಸಂಪೂರ್ಣ ನಾಶವಾಗಿದೆ. ನಾವು ಬೆಳಗಿಂದ PDO ಹಾಗೂ ನಮ್ಮ ಕಂದಾಯ ಅಧಿಕಾರಿಗಳು, ನಮ್ಮ ಸ್ಥಳೀಯ ಮೆಂಬರ್ ಕಿರಣ್ ಕುಮಾರ್ ಕೊಡಗೆಯವರು ಸಹ ತುಂಬ ಸಂಪರ್ಕದಲ್ಲಿದ್ದು ನಮ್ಮ ಎಲ್ಲ ಅಧಿಕಾರಿಗಳನ್ನು ಈ ಎಲ್ಲ ಎಲ್ಲ ಸ್ಥಳಗಳಿಗೂ ಭೇಟಿ ಕೊಟ್ಟು ಎಲ್ಲ ರೀತಿಯ ಒಂದು ಕಂದಾಯ ಇಲಾಖೆಯಿಂದ ಆಗುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳಲಿಕ್ಕೆ ತುಂಬ ಸಹಕಾರ ಮಾಡಿದ್ದಾರೆ. ಆದರೂ ಸಹ ಇದು ತುಂಬ ನಷ್ಟವಾಗಿದೆ. ಸರ್ಕಾರವು ಇದಕ್ಕೆ ವ್ಯವಸ್ಥಿತವಾಗಿರ್ತಕ್ಕಂಥ ಪರಿಹಾರವನ್ನು ಕೊಡಬೇಕು. ಸರ್ಕಾರ ಈಗ ಕೊಡ್ತಿರ್ತಕ್ಕಂಥ ಪರಿಹಾರ ತುಂಬ ಕಷ್ಟವಾಗ್ತದೆ. ಯಾಕಂತ ಹೇಳಿದ್ರೆ ರೈತರು ಸಹ ಇಲ್ಲಿ ನಾವು ಕೃಷಿಯನ್ನು ಅವಲಂಬಿಸಿರ್ತಕ್ಕಂಥ ರೈತರು, ನಮಗೆ ಅಡಿಕೆ ಇಲ್ಲಿನ ಜೀವಾಳ, ಅಡಿಕೆ ಮರಗಳು ಸಂಪೂರ್ಣ ನಾಶವಾಗಿದೆ. ಇಲ್ಲಿ ಇದು ನಾವು ಇದ್ದಿರುವಂಥ ಸ್ಥಳ ಬಾಲ್ಕನ್ ಶೆಟ್ಟಿ ಅಂತ ಅವ್ರದ್ದು ಸಾಧಾರಣ ರಬ್ಬರು ಅಡಿಕೆ ನೀವೇ ನೋಡಿದ್ರಿ, ತುಂಬ ಅಂದರೆ ತುಂಬ ಹಾನಿಯಾಗಿದೆ. ಸರ್ಕಾರ ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕೊಟ್ಟು ರೈತರಿಗೆ ನೆರವಾಗಿ ಬೇಕಂತ ಈ ಮೂಲ ನಿಮ್ಮ ಮಾಧ್ಯಮದ ಮೂಲಕ ಕೇಳಿಕೊಳ್ತಾ ಇದ್ದೇನೆ.
ಅದೇ ರೀತಿ ಅಮಾಸ್ಯೆಬೈಲು ಗ್ರಾಮ ಪಂಚಾಯತಿನ PDO ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತನಾಡಿಸುವ. ಸರ್, ಈಗ ಸಾಕಷ್ಟು ನಷ್ಟ ಆಗಿರುವಂಥದ್ದು, ಎಲ್ಲಿ ಎಲ್ಲ ಭೇಟಿ ಕೊಟ್ಟಿದ್ದೀರಿ, ಎಷ್ಟು ಪ್ರಮಾಣದಲ್ಲಿ ನಷ್ಟ ಆಗಿರುವಂಥದ್ದು, ಏನಂತ?
ಸರ್, ಇವತ್ತು ನಾವು ಅಮಸ್ಬೈಲಲ್ಲಿ ಬೆಳಿಗ್ಗೆ 7 ಗಂಟೆಗೆ ನಮಗೊಂದು ಫೋನ್ ಬರುತ್ತೆ, ಹಿಂಗೆ ಅದು ತುಂಬ ಸುಂಟ್ರ ಗಾಳಿಯಿಂದ ಮನೆ ಮತ್ತು ಅಡಿಕೆ ಇದಕ್ಕೆ ನಷ್ಟ ಉಂಟಾಗಿದೆ ಅಂತ. ನಾವು ಬಂದು ಸ್ಥಳಕ್ಕೆ ಬಂದಾಗ ಕಂದಾಯ ಇಲಾಖೆ ನಾವು ಮತ್ತು ಕೃಷಿ ಇಲಾಖೆಯವರು ಬಂದಾಗ ನಮಗೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಒಂದು ಈ ರಟ್ಟಾಡಿ ಗ್ರಾಮದಲ್ಲಿ ಸುಮಾರು 40 ಮನೆಗಳಿಗೆ ಭಾಗಶಃ ಹಾನಿಯಾಗಿದೆ, ಒಂದು ಸಂಪೂರ್ಣ ಹಾನಿಯಾಗಿದೆ. ಮತ್ತು ಸುಮಾರು 5,000ಕ್ಕಿಂತ ಹೆಚ್ಚು ಅಡಿಕೆ ಮರ ನಾಶ ಆಗಿದೆ. ಹಾಗೂ ತೆಂಗಿನ ಮರ ಒಂದು 100ರಿಂದ 200 ತೆಂಗಿನ ಮರ ನಷ್ಟ ಆಗಿರೋ ವರದಿ ಬರ್ತಾ ಇದೆ. ಹಾಗೂ ಅಮಾಸ್ಬೈಲ್ನ ಜಡ್ಡಿಂಗದ್ದೆ ಅಂತ ಅಲ್ಲಿ ಒಂದು 20ರಿಂದ 25 ತೆಂಗಿನ ಇದು ಅಡಿಕೆ ಮರ ನಾಶ ಆಗಿದೆ. ಇನ್ನು ರಟ್ಟ ಇದು ಮಚ್ಚಟ್ ಗ್ರಾಮದಲ್ಲಿ ಒಂದು ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟೋಗಿದೆ ಮಳೆಯಿಂದ.
ಸರ್, ಈಗ ಇಷ್ಟೆಲ್ಲ ನಷ್ಟ ಆಗಿದೆ, ಅವರಿಗೆ ಪರಿಹಾರ ಕೊಡುವ ನಿಟ್ಟಿನಲ್ಲಿ ಯಾವ ರೀತಿಯ ಕ್ರಮ ಕೈಗೊಳ್ತೀರಾ ಅಂತ?
ಬೆಳಗ್ಗೆಯಿಂದ ತಹಸೀಲ್ದಾರು ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳು ಬಂದು ಎಲ್ಲ ಸ್ಪಾಟ್ ಮಾಜರ್ ಮಾಡಿದ್ದಾರೆ. ಅದನ್ನು 15 ದಿನದಲ್ಲಿ ಪರಿಹಾರ ಕೊಡ್ತೀವಿ ಅಂತ ಸೂಚಿಸಿದ್ದಾರೆ ಸರ್.
ಇದಿಷ್ಟು ಇಲ್ಲಿಯ PDO ಅವರ ಮಾತಾಗಿರುವಂಥದ್ದು. ಆದಷ್ಟು ಬೇಗ ಇವರಿಗೆ ಪರಿಹಾರ ಕೊಡುವಂಥ ಕೆಲಸದ ನಿಟ್ಟಿನಲ್ಲಿ ಆದಷ್ಟು ಬೇಗ ಕಾರ್ಯಪ್ರವೃತ್ತರಾಗ್ತೇವೆ ಎಂಬ ಭರವಸೆಯನ್ನು ಕೂಡ PDO ಕೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ರಾಮ್ ಜೊತೆ ಪ್ರಜ್ವಲ್ ಅಮೀನ್, TV9 Udupi.